ನೋಡೋಣ ಏನಾಗುತ್ತೆ ಅಂತ ಒಂದುವರೆಗೆ ಐದಾಗಬೇಕು ಧೋನಿ ಎರಡು ಬಾಲ್ ಬಾಲ್ತು ನನಗೆ ಲಕ್ನೌ ಅಂತ ಆಸೆ ಚೆನ್ನೈ ಸೋಡ ಸೋಲ್ ಬೇಕು ಚೆನ್ನೈ ಸೋಲ್ಬೇಕು ಲಕ್ನೌ ಗೆಲ್ಬೇಕು ಹಾ ರಿಷಬ್ ಪಂತ್ ಏನು ಪ್ರಾಬ್ಲಮ್

ರಾಜರಾಣಿಯ ಲಿ ಅಂತರ್ ಎ ಸಿ ನಾನು ಕೂಡ ಲಕ್ನೌಗೆ ಸಪೋರ್ಟ್ ಆರ್ ಸಿ ಬಿಟ್ರೆ ಚೆನ್ನೈ ಜೊತೆ ಆಡುವ ತಂಡ ಯಾವುದಿದೆ ಅದರಲ್ಲಿ ಇವತ್ತು ಲಕ್ನೋ ಆಡ್ತಿದೆಯಲ್ಲ ಹಾಗಾಗಿ ಲಕ್ನೌಗೆ ಸಪೋರ್ಟ್ ಫೋರ್ ಹೊಡೆದು ಫಿನಿಶ್ ಮಾಡ್ತಾನೆ ಫೋರ್ ಹೊಡೆದಿಲ್ಲ ಅದರ ಫೈಟ್ ಕೊಡ್ತಾನೆ

Thank you, Lucknow. Thank you, Janjan.